ನವೀನ್ ಎಷ್ಟೊತ್ತಾಯ್ತು? ಹಾಂ, ಐದು ನಿಮಿಷ ಬರ್ತೀನಿ ಅಂತ ಹೋಗಿ ಕಾಲು ಗಂಟೆ ಆಯಿತು.
ಅಮ್ಮ ಟೀ ಕುಡ್ದೋಗು ಟೀ ಕುಡ್ದೋಗು ಅಂತ ಟೀ ಮಾಡಿದ್ರ ನಾನು ಫ್ರೆಶ್ ಅಪ್ ಆಗಿ ಟೀ ಕುಡ್ದು ಬರೋಷ್ಟೊತ್ತಿಗೆ ಸ್ವಲ್ಪ ಲೇಟ್ ಆಯಿತು ವೀಣಾ, ಕ್ಷಮಿಸು. ಹೇಳು ವೀಣಾ, ಏನೋ ಮಾತಾಡಬೇಕು ಅಂತ ಹೇಳಿ ಹೇಳ್ದಲ್ಲ, ಏನು ಮಾತಾಡಬೇಕು?
ಏನಿಲ್ಲ, ಅದೇ ಮೊನ್ನೆ ಹೇಳಿರೋ ಅಂಥ ವಿಷಯನೇ ನೀವು ಒಪ್ಕೊಂಬ್ಲೇಬೇಕಷ್ಟೇ. ಹ್ಞೂ, ನೀವು ಒಪ್ಕೊಂಡ್ರೆ ನಾನು ಆಮೇಲೆ ಏನು ಮಾತಾಡ್ಬೋದು. ಹ್ಞೂ, ಒಪ್ಕೊಂತೀರ ತಾನೆ? ಒಪ್ಕೊಂಡಿಲ್ಲ ಅಂತಂದರೆ ನಾನಂತೂ ಇರೋದಿಲ್ಲ. ಹ್ಞೂ, ನಾನು ಮತ್ತೊಂದು ಸತಿ ಹೇಳ್ತಾ ಇದ್ದೀನಿ ನವೀನ್, ನಾನು ನಿನ್ನ ತುಂಬ ಇಷ್ಟಪಡ್ತಾ ಇದ್ದೀನಿ, ಇಷ್ಟಪಡ್ತಾ ಇದ್ದೀನಿ, ಇಷ್ಟಪಡ್ತಾ ಇದ್ದೀನಿ. ಹ್ಞೂ, I love you Naveen, I love you.
ಅಯ್ಯೋ ವೀಣಾ, ನಾನು ಮೊನ್ನೆನೇ ಹೇಳ್ದೆ ತಾನೆ, ನನ್ನ ಮರ್ಯಾದೆ ಕಳ್ಕೊಳ್ಳೋದಕ್ಕೆ ಇಷ್ಟ ಇಲ್ಲ, ಈ ರೀತಿ ಎಲ್ಲ ಮಾತಾಡಬೇಡ ವೀಣಾ ಅಂತೇಳಿ ನಾನು ಹೇಳಿದ್ದೀನಿ. ಮತ್ತೆ ಪದೇ ಪದೇ ನನಗೆ ಯಾಕೆ ಈ ರೀತಿ ಹಿಂಸೆ ಕೊಡ್ತಾ ಇದೀಯಾ? ಪ್ಲೀಸ್ ನನಗೆ ಈ ರೀತಿ ಮಾಡಬೇಡ. ಈಗ ವನಿಲಣ್ಣನ ಜೊತೆ ಚೆನ್ನಾಗಿ ಇದ್ಕೊಂಡು ನಿನ್ನ ಜೀವನ ನೀನು ಚೆನ್ನಾಗೆ ಮಾಡ್ಕೊ, ಚೆನ್ನಾಗಿ ಆಗೇ ಆಗುತ್ತೆ ಒಂದಲ್ಲ ಒಂದಿನ, ಸುಧಾರಿಸು. ಈ ರೀತಿ ಎಡವೋದು ತುಂಬ ತಪ್ಪು. ಹ್ಞೂ, ಹಿಂಗೆ ಮಾಡಬೇಡ ಪ್ಲೀಸ್, ನನ್ನ ಬಲವಂತ ಮಾಡಬೇಡ ವೀಣಾ.
ಹೇಳ್ದೆ ತಾನೇ, ತಿರ್ಗಾ ಅದನ್ನೇ ಮಾತಾಡ್ತಾ ಇದೀಯ. ಒಪ್ಕೊಂಬ್ಲೇಬೇಕಾ ಅಷ್ಟೇನೆ. ಹಾಂ, ಒಪ್ಕೊಂಡಿಲ್ಲ ಅಂತಂದರೆ ಅಷ್ಟೇ. ಇವಾಗ ನಾನು ಏನಕ್ಕೆ ನಿನ್ನ ಇಷ್ಟು ಬಲವಂತ ಮಾಡ್ತಾ ಇದ್ದೀನಿ ಅಂತಂದರೆ, ನಿನ್ನ ಕಂಡ್ರೆ ನನಗೆ ತುಂಬ ಇಷ್ಟ. ನನ್ನಂಥವಳು ಮದುವೆ ಆದರೆ ನಿನ್ನ ಜೀವನ ಚೆನ್ನಾಗಿರುತ್ತೆ. ಹ್ಞೂ, ನಾನು ಮುಂದೆ ಚೆನ್ನಾಗಿ ಇಟ್ಕೊಂಡು ಹೋಗ್ತೀನಿ. ಹ್ಞೂ, ಅವ್ನು ನೋಡಿ ಆ ವನಿಲ ಉರ್ಕೋಬೇಕು. ಹ್ಞೂ, ಗೌರ್ಮೆಂಟ್ ಕೆಲಸದಾಗಿರೋ ಅಂಥ ಹುಡುಗನ ಮದುವೆ ಆಗ್ಬಿಟ್ಲಲ್ಲಪ್ಪ ಇವಳು ಅಂತೇಳಿ ನಾನು ನೋಡಿ ಉರ್ಕೋಬೇಕು. ಹ್ಞೂ, ಚೆನ್ನಾಗಿ ಉರಿಸ್ಬೇಕು ಅಂತಂದರೆ ನೀನು ನನ್ನ ಇಷ್ಟಪಡಬೇಕು, ನಾನು ನಿನ್ನ ನೀನು ನನ್ನ ಮದುವೆ ಆಗಬೇಕು ಹಂಗಂತ ಹೇಳ್ಬಿಟ್ರೆ ನಾನು ಅವನ ಹತ್ರ ಇವಾಗಿಂದ ಈಗಲೇ ಜಗಳ ಮಾಡಿ ಡೈವರ್ಸ್ ತೊಗೊಂಡು ನಿನ್ನ ಮದುವೆ ಆಗ್ಬಿಡ್ತೀನಿ. ಹ್ಞೂ, ನೀನು ಈಗ ಒಪ್ಕೊಂಡ್ರೆ ನಾನು ಮದುವೆ ಆಗ್ತೀನಿ, ನೀನಂತಂದರೆ ಇಷ್ಟ ವೀಣಾ ಅಂತೇಳಿ ನೀನು ನನಗೆ ರಿಪೀಟ್ ನನಗೆ ರಿಪ್ಲೈ ಮಾಡಿಬಿಟ್ರೆ ನೀನು, ನಾನು ನೆಕ್ಸ್ಟ್ ಏನು ಮಾಡಬೇಕು ಅದನ್ನು ಮಾಡೇ ಮಾಡ್ತೀನಿ. ಅದಕ್ಕೋಸ್ಕರ ನೀನು ಒಪ್ಕೊಂಬ್ಲೇಬೇಕು. ಹ್ಞೂ, ನಾನು ಹೆಂಗೆ ಹೇಳೋಣ, ನಾನು ನಿಮ್ಮ ಮನೆ ಹತ್ರ ಬರ್ತಾ ಇದ್ದಿದ್ದೆ ನೀನು ನೋಡೋಕ್ಕೋಸ್ಕರ, ನಿನ್ನ ಜೊತೆ ಮಾತಾಡೋದಕ್ಕೋಸ್ಕರ. ತುಂಬ ದಿನದಿಂದ ನಾಳೆ ಮನಸ್ಸಿನಾಗ ಇಟ್ಕೊಂಡಿದ್ದೆ. ಇವು ಆರು ತಿಂಗಳು, ಮೂರು ತಿಂಗಳು, ಆರು ತಿಂಗಳಿಂದಲೂ ಮನಸ್ಸಲ್ಲಿತ್ತು. ಆದ್ರೂ ನಾನು ಯಾರ ಹತ್ರನೂ ಹೇಳ್ಕೊಳಕ್ಕೆ ಹೋಗಿಲ್ಲ. ನಾನು ಬಾಯಿ ಬಿಟ್ಟು ಹೇಳೋಕ್ಕೂ ಧೈರ್ಯ ಸಾಲದು. ಅಯ್ಯೋ ಛೇ ತೆಗಿ, ಮನಸ್ಸಲ್ಲಿ ಇಟ್ಕೊಂಡ್ರೆ ಬರೀ ಹಿಂಗೇನೆ, ಹ್ಞೂ ಬರೀ ನೋವು, ಮನಸ್ಸಲ್ಲಿ ಇಟ್ಕೊಳಕ್ಕೆ ಹೋಗ್ಬಾರ್ದು ಅಂತ ಹೇಳಿ ನನ್ನ ಮನಸ್ಸಲ್ಲಿರೋದನ್ನ ಇವತ್ತು ಹೊರಗೆ ಹಾಕ್ತಾ ಇದ್ದೀನಿ. ಹ್ಞೂ, ಮನೆ ಹೊರಗೆ ಹಾಕ್ಬಿಟ್ಟೆ, ಧೈರ್ಯ ಮಾಡಿ ನಿನ್ನ ಜೊತೆ ಮಾತಾಡ್ಬಿಟ್ಟೆ. ನೀನು ನೋಡಿದ್ರೆ ನನಗೆ ಧೈರ್ಯನೇ ಸಾಕಾಗ್ತಾ ಇರಲಿಲ್ಲ ನವಿ, ಅದಕ್ಕೋಸ್ಕರ ನಾನು ಮಾತಾಡ್ತಾನೆ ಇರಲಿಲ್ಲ. ಹ್ಞೂ, ಯಾಕಂದರೆ ಧೈರ್ಯ ಸಾಲದು, ಏನು ಮಾತಾಡೋಕ್ಕೂ ನನಗೆ ಧೈರ್ಯ ಸಾಲದು. ಅದಕ್ಕೋಸ್ಕರ ನಾನು ಏನು ಮಾತಾಡ್ತಿರ್ಲಿಲ್ಲ, ಏನು ಹೇಳ್ತಿರ್ಲಿಲ್ಲ. ಹ್ಞೂ, ಅದಕ್ಕೆ ಇವಾಗ ಧೈರ್ಯ ತೊಗೊಂಡು ಹೇಳ್ಬಿಟ್ಟಿದ್ದೀನಿ, ನಾನು ಇನ್ಮೇಲೆ ಯಾರಿಗೂ ಹೆದ್ರ್ಕೊಳಕ್ಕೆ ಹೋಗಲ್ಲ. ಹ್ಞೂ, ಅಷ್ಟೇ, ನಾನು ನಿರ್ಧಾರ ಮಾಡಿದ್ಮೇಲೆ ಮುಗೀತು.
ಮರ್ಯಾದೆ ಪ್ರಶ್ನೆ ವೀಣಾ, ಊರಲ್ಲೆಲ್ಲ ಯಾರಾದರೂ ಏನಂತಾರೆ? ಅದು ಎಲ್ಲಿಗೆ ಹೋಗಿ ಎಲ್ಲಿಗೆ ಮುಟ್ಟುತ್ತೆ ಅಂತ ಏನಾದರೂ ಯೋಚನೆ ಮಾಡಿದ್ಯಾ ನೀನು? ಯೋಚನೆ ಮಾಡ್ದಲೆ ನೀನು ಮಾತಾಡಬೇಡ ವೀಣಾ. ಹ್ಞೂ, ಯಾಕೆ ಈ ರೀತಿ ಮಾತಾಡ್ತಾ ಇದೀಯಾ? ವನಿಲಣ್ಣ ತುಂಬ ಒಳ್ಳೆಯವರು, ನಿಜ ತುಂಬ ಒಳ್ಳೆಯವರು. ಹ್ಞೂ, ಚೆನ್ನಾಗಿರು, ಸುಮ್ಮನೆ ಯಾಕೆ ಈ ರೀತಿ ಎಲ್ಲನ ಮಾತಾಡಿಕೊಂಡು ನನಗೇನು ಹೇಳಬೇಕು ಏನು ಮಾತಾಡಬೇಕು ಅನ್ನೋದೇ ಗೊತ್ತಾಗ್ತಿಲ್ಲ.
ಮತ್ತೆ ಪದೇ ಪದೇ ಅದನ್ನೇ ಮಾತಾಡ್ತೀಯಲ್ಲ. ಹಾಂ, ರಿಪೀಟ್ ಹೇಳ್ಬೇಕಷ್ಟೇ. ನಾನು I love you ಅಂತ ಹೇಳಿದ್ದೀನಿ, ನೀನು I love you to ಅಂತ ಹೇಳ್ಬಿಡ್ಬೇಕಷ್ಟೇ, ರಿಪ್ಲೈ ಮಾಡಿಬಿಡ್ಬೇಕು. ಹಾಂ, ಪದೇ ಪದೇ ಮಾತಾಡೋದೆ ಮಾತಾಡಿದ್ರೆ ಚೆನ್ನಾಗಿರೋದಿಲ್ಲ. ನಾನು ನೀನೇನಾದರೂ ಒಪ್ಕೊಂಡಿಲ್ಲ ಅಂತ ಅನ್ಕ, ಹಾಂ, ಈಗಿಂದ ಈಗಲೇ ನಾನು ಇರೋದಿಲ್ಲ. ಹ್ಞೂ, ಅದಕ್ಕೆ ನೀನೇ ಕಾರಣ ಅಂತ ಹೇಳಿ ನಾನು ಇದು ಮಾಡಿಬಿಡ್ತೀನಿ. ನಾನು ನಿನ್ನ ಹೆಸ್ರನಾಗೆ, ನಿನ್ನ ಇದರಲ್ಲೇ, ನಿನ್ನ ನೋವಲ್ಲೇ ನಾನು ಇರೋದಿಲ್ಲ, ನಾನು ಇರೋದಿಲ್ಲ. ನಾನು ಏನು ಮಾ ಏನು ಆಗ್ತೀನಂತ ನನಗೆ ಗೊತ್ತಿಲ್ಲ, ನಿಜ ಇರೋದಿಲ್ಲ. ನಾನು ಇವತ್ತು ಆಲೇ ಡಿಸಿ ನಾನು ಆಲೇ ಡಿಸೈಡ್ ಮಾಡ್ಕೊಬಿಡ್ತೀನಿ, ಎರಡರಾಗ ಒಂದು ಆಗಲಿ ಇವತ್ತು. ಇಲ್ಲ ಇದ್ದರೆ ನಿನ್ನ ಜೊತೆ ನಾನು ಜೀವನ ಮಾಡಬೇಕು, ಇಲ್ಲ ನನಗೆ ಈ ಜೀವನನೇ ಬೇಡ, ಈ ಜೀವನನೇ ಬೇಡ, ನಾನು ಇಲ್ಲಿ ಇರೋದೇ ಬೇಡ ಭೂಮಿ ಮೇಲೆ ಅಂತ ಹೇಳಿ ನಿರ್ಧಾರ ಮಾಡಿದ್ದೀನಿ. ಇದ್ದರೆ ನಿನ್ನ ಜೊತೆ ಇರಬೇಕು, ಇಲ್ಲ ಅಂದರೆ ಬೇಡ. ಹ್ಞೂ, ಏನೆಲ್ಲ ಏನು ಏನಾಗಬೇಕಾಗೈತೆ ಅಂತೇಳಿ ನಾನು ಆಲೇನೆ ಡಿಸೈಡ್ ಮಾಡಿಬಿಟ್ಟಿದ್ದೀನಿ. ಏನು ಮಾಡಿದ್ರೆ ಏನಾಗಬೇಕು ಅಂತೇಳಿ ನಾನು ಆಲೇನೆ ಡಿಸೈಡ್ ಮಾಡಿಕೊಂಡು ಹಿಂಗೆ ನಿರ್ಧಾರ ಮಾಡ್ಕೊಬಿಟ್ಟಿದ್ದೀನಿ.
ಏನು ಮಾತಾಡಬೇಕು ಅಂತ ಗೊತ್ತಾಗ್ತಿಲ್ಲಪ್ಪ ನನಗೆ. ಹ್ಞೂ, ಏನು ಮಾಡೋದು ಇವಾಗ? ನಾನು ಏನು ಮಾಡೋಣ ಹೇಳು? ಹಾಂ, ಇವಾಗ ನೀನು ಹಿಂಗೆ ಮಾತಾಡಿದ್ರೆ ನನಗೊಂಥರ ಭಯ ಆಗ್ತೈತೆ. ಹ್ಞೂ, ಭಯ ಅಂದರೆ ಭಯ.
ಅದೇನು ನೀ ನನಗೆ ಹೇಳ್ಬಿಡ್ಬೇಕು ಅಷ್ಟೇ. ನಾನು ಇವತ್ತು ನನ್ನ ಡಿಸಿಷನ್ ತಗೊಬಿಟ್ಟಿದ್ದೀನಿ ಅಷ್ಟೇ. ನಾನು ಮತ್ತೆ ಏನು ಮಾತಾಡೋಕೆ ಹೋಗಲ್ಲ. ಹ್ಞೂ,
ಏನಾಗುತ್ತಾ ಆಗಲಿ, ನಾನಂತೂ ಒಪ್ಕೊಳ್ಳೋದಿಲ್ಲ, ನಾನಂತೂ ಇಂಥ ಕೆಲಸ ಮಾಡೋದಿಲ್ಲ. ಹ್ಞೂ, ಮತ್ತೆ ವನಿಲ ನಂಗೆ ಗೊತ್ತಾದರೆ ಯಾಕೆ ಬೇಕು? ಹ್ಞೂ, ಬಂದು ಅವ್ರು ಆಮೇಲೆ ನನಗೆ ಈ ರೀತಿ ಕೆಲಸ ಮಾಡಿದ್ಯಲ್ಲ ಲೋಫರ್ ನನ್ನ ಮಗನೇ ಅಂತೇಳಿ ಅವ್ರು ನನ್ನ ಬೈಯೋದು, ಅವ್ರದನ್ನ ಅವ್ರ ಹತ್ರ ನಾನು ಜಗಳ ಮಾಡ್ಕೊಳ್ಳೋದು, ಅದೆಲ್ಲ ನನಗಿಷ್ಟ ಆಗೋದಿಲ್ಲ. ಅವಣ್ಣ ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ, ಗಿರ್ಜಿಂಬೆ ಅಕ್ಕ ಆಗಿರ್ಬೋದು, ಅವರೆಲ್ಲ ಅಷ್ಟೇ. ಹ್ಞೂ, ಸುನೀಲಣ್ಣ, ವನಿಲಣ್ಣ, ಅನಿಲಣ್ಣ ಎಲ್ಲರೂ ಚೆನ್ನಾಗಿ ಮಾತಾಡಿಸ್ತಾರೆ ನನಗೆ. ಹ್ಞೂ, ಅಂಥವ್ರ ಮುಂದೆಲ್ಲ ನನ್ನ ಮರ್ಯಾದೆ ಕಳ್ಕೊಳ್ಳೋದಕ್ಕೆ ತಯಾರೇ ಇಲ್ಲ.
ಮರ್ಯಾದೆ ಅಂತೆ ಮರ್ಯಾದೆ. ಹ್ಞೂ, ಸುಮ್ಮನಿರು. ಏನು ಕಡಿಮೆ ಆಗೈತೆ ನಿನಗೆ? ಹಾಂ, ಏನು ಗೌರ್ಮೆಂಟ್ ಕೆಲಸ ಐತೆ? ಯಾವನೇನು ತಂದಾಕ್ತಾರ? ಸುನಿಲ್ ತಂದಾಕ್ತಾನ, ಅನಿಲ್ ತಂದಾಕ್ತಾನ, ಅನಿಲ್ ತಂದಾಕ್ತಾನ, ಯಾವನೂ ತಂದಾಕಲ್ಲ. ನಿನ್ಗೇನು ಗಿರ್ಜಿಂಬೆ ಕೊಡ್ತಾಳ? ಅವ್ರ ಗಂಡ ಹೋಗಿ ಇವಾಗ ಐದೈದು ಸಾವಿರ ರೂಪಾಯಿ ಬೋರ್ ಪಾಯಿಂಟ್ ಮಾಡಿ ಬರ್ತಾನೆ, ಅವಳೇನು ಕೊಡ್ತಾಳ ನಿನಗೆ? ಹಾಂ, ಯಾವ ಬದನೆಕಾಯಿ ತೊಟ್ಟೋನೂ ಇಲ್ಲ, ಎಂಥದ್ದು ಇಲ್ಲ. ಗೌರ್ಮೆಂಟ್ ಕೆಲಸ ಐತೆ, ನೀನು ದುಡಿತೀಯ, ನೀನು ತಿಂತೀಯ, ಹಾಂ, ನಾನು ನೋಡ್ಕೊಂತೀಯ ಅಷ್ಟೇ. ಯಾವನ್ ಬಂದು ಏನು ಆಗಬೇಕಾಗೈತೆ, ಯಾವನಿಂದ ಏನಾಗಬೇಕಾಗೈತೆ? ಹಾಂ, ಯಾಕೆ ನೀವು ಇಷ್ಟೊಂದು ಇದು ಮಾಡ್ತಾ ಇದ್ದೀರಾ? ನಾನೇನಿಲ್ಲ, ಹ್ಞೂ, ಇದ್ದಿದ್ದಂಗೆ ಹೇಳ್ಬಿಡ್ತಾ ಇದ್ದೀನಿ. ನನ್ನ ಮನ್ ನನ್ನ ಮನಸ್ಸ ಮುಚ್ಚು ಮರೆ ಏನಿಲ್ಲ ಅಷ್ಟೇ. ನಾನು ಇವತ್ತು ಎರಡರಕ್ಕೊಂದಾಗಲಿ ಅಂತ ಡಿಸೈಡ್ ಮಾಡ್ಕೊಂಡು ನಾನು ಇರೋದಿಲ್ಲ, ಇರೋದಿಲ್ಲ, ಇರೋದಿಲ್ಲ. ಈಗಿಂದ ಈಗಲೇ ಹೋಗ್ಬಿಡ್ತೀನಿ.
ಸರಿ ಆಯಿತು, ಅದೇನಾದರೂ ಮಾಡು. ನಾನೇನೋ ನನ್ನ ಮನಸ್ಸಲ್ಲಿರೋದನ್ನ ಹೇಳ್ಬಿಟ್ಟಿದ್ದೀನಿ. ಹ್ಞೂ, ಮುಂದೆ ನಿನಗೆ ಬಿಟ್ಟಿದ್ದು. ನನಗೀಗ ಮರ್ಯಾದೆ ತೆಗೆಸ್ಕೊಳ್ಳೋಕೆ ಇಷ್ಟ ಇಲ್ಲ. ನನ್ನ ಮನಸ್ಸಲ್ಲಿ ಏನೈತೆ ಅದನ್ನು ಹೇಳ್ಬಿಟ್ಟಿದ್ದೀನಿ ಇವಳೆ, ಅಷ್ಟೇ.
ನೋಡು ನಿನಗೆ ಹೆಂಗಾಗುತ್ತೆ ಅಂತೇಳಿ ಮುಂದೆ. ಹ್ಞೂ, ಅಯ್ಯೋ ವೀಣನ ಜೊತೆ ಚೆನ್ನಾಗಿರ್ತಿದ್ನಪ್ಪ, ವೀಣ ನನ್ಗೆ ಹಿಂಗೆ ಇಷ್ಟಪಟ್ಟಿದ್ಲಪ್ಪ ಅಂತ ಹೇಳಿ ನೀನು ನನ್ನ ನೆನೆಸ್ಕೊಂಡು ಗೊಳು ಅಂತ ಹೇಳಿ ಎಷ್ಟು ಅಳ್ತಾ ಕೂತ್ಕೊಂಡ್ರು ನಾನು ಬರೋದಿಲ್ಲ. ಹ್ಞೂ, ಬರೋದಿಲ್ಲ ನಾನು. ಒಂದು ಸತಿ ಈ ಮನುಷ್ಯ ಹಿಂಗೆ ಹೋಗ್ಬಿಟ್ಟವನೆ ಅಂತಂದರೆ ಮತ್ತೆ ಯಾವತ್ತೂ ಬರೋಕ್ಕೆ ಸಾಧ್ಯ ಇಲ್ಲ ಮರಳಿ. ಹ್ಞೂ, ಅಷ್ಟೇ. ಇನ್ನು ನನ್ನ ಕೊನೆಯ ನೆನಪುಗಳು. ಹ್ಞೂ ಅಷ್ಟೇ. ಹೋಗ್ತಾ ಇದ್ದೀನಿ, ಹೋಗ್ತೀನಿ ನಾನು. ಹ್ಞೂ, ನಾನು ಇರೋದಿಲ್ಲ, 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 ಇರೋದಿಲ್ಲ. ನಾನು ನಿನ್ನ ಮೇಲೆ ಬರುತ್ತೆ, ನೋಡ್ತಾ ಇರು.
ಸರಿ ಆಯಿತು, ನನ್ನ ಮೇಲೇ ಇದು ಮಾಡಬೇಕು, ನನಗೆ ತೊಂದರೆ ಕೊಡಬೇಕು ಅಂತ ಮಾಡಿದರೆ ಕೊಡು. ಹ್ಞೂ ಅಲ್ಲ, ನೀನು ನನ್ನ ಮೇಲೆ ಏನಾದರೂ ಇಷ್ಟ ಇದ್ದರೆ, ನಿಜವಾಗ್ಲೂ ಇಷ್ಟಪಡ್ತಿದ್ರೆ ನೀನು ಹಿಂಗೆಲ್ಲ ಮಾತಾಡ್ತಿರ್ಲಿಲ್ಲ. ಹ್ಞೂ ನೀನೇನೋ ಏನೋ ಯಾರ ಮೇಗಳು ಸಿಟ್ಟಿಗೆ, ಅನಿಲ್ ಅಣ್ಣನ ಮೇಗಳು ಸಿಟ್ಟಿಗೆ, ಮತ್ತು ನನ್ನ ಕೆಲಸ ಐತೆ ಅನ್ನೋ ಒಂದು ಕಾರಣಕ್ಕೋಸ್ಕರ ನೀನು ನನಗೆ ಹಿಂಗೆ ಮಾಡ್ತಾ ಇದೀಯ. ಹ್ಞೂ ನಿನಗೆ ನನ್ನ ಮೇಲೆ ಏನಾದರೂ ನಿಜವಾಗ್ಲೂ ಪ್ರೀತಿ ಇದ್ದಿದ್ರೆ, ಇಲ್ಲ ನಾನು ನಿನಗೆ ತೊಂದರೆ ಕೊಡೋದಿಲ್ಲ, ನನ್ನ ಪಾಡಿಗೆ ನಾನು ಹೊರಟೋಗ್ತೀನಿ, ನಿನ್ಗೆ ಯಾಕೆ ಹಿಂಗೆ ಮಾಡೋಣ ಅಂತ ಹೇಳಿ ಹೇಳ್ತಿದ್ರು. ನೀನು ಬಂದಿರೋದೇನಕ್ಕೆ? ಹಾಂ, ನನ್ನ ಕೆಲಸಕ್ಕೋಸ್ಕರ, ಆ ಅನಿಲ್ ಅಣ್ಣನ ಎದುರಿಗೆ ನೀನು ಹೊಟ್ಟೆ ಉರಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಬಂದಿದೀಯ. ನಿನ್ನ ಇದಕ್ಕೆ ನಾನು ಇವತ್ತು ಹೊಣೆ ಆಗೋಕ್ಕಾಗಲ್ಲ. ನಿನ್ನ ನಿನ್ನ ಇದಕ್ಕೆಲ್ಲ ನಾನು ಇವತ್ತು ನಾನು ಕೆಟ್ಟವನು ಅನ್ನಿಸ್ಕೊಳಕ್ಕಾಗಲ್ಲ. ಅದಕ್ಕೆ ನಾನು ಇದ್ದಿದ್ದಂಗೆ ಹೇಳ್ಬಿಡ್ತೀನಿ.
ಸರಿ ಆಯ್ತು ಹೇಳು. ಹ್ಞೂ, ಅದೇನಾಗುತ್ತೋ ಅದಾಗಲೇ ಬಿಡಲಿ. ನೋಡೋಣ, ನಾನು ಈಗಿಂದ ಈಗಲೇ ಹೊರಟೋಗ್ಬಿಡ್ತೀನಿ, ಇರೋದಿಲ್ಲ ನಾನು.
ಹೋಗೇ ಹೋಗು, ಹ್ಞೂ ಹೋಗು, ನಿನ್ನಂಥಳು ಭೂಮಿಗೆ ಭಾರವಾಗಿರೋದ್ಕಿನ್ನ ಹೋಗು. ಹ್ಞೂ ನಾನಿದ್ದೀನಿ ನಾನಿದ್ದೀನಿ ನಾನು ಏನು ತೊಂದರೆ ಆಗೋದಕ್ಕೆ ಬಿಡೋದಿಲ್ಲ ನವೀನ್ಗೆ. ನವೀನ್ ನೀನೇನು ಹೆದರ್ಕೋಬೇಡ.
ಮಾನ ಮರ್ಯಾದೆ ಇಲ್ದಾಳೆ, ನಿನ್ಗೇನಾನ ಭಯ ಭಕ್ತಿ ಐತೇನಿಲ್ಲೋ ಪರ್ಮುಂಡೆ? ಹಾಂ, ಹೆಂಗೆ ಮಾತಾಡ್ತೀಯ? ನಿನ್ಗೇನು ಹೇಳಾರ್ ಕೇಳಾರ ಯಾರು ಇಲ್ವೇನಿ? ಗಿರ್ಜಿಂಬೆ ಅಕ್ಕ ರೀ, ಯಾವಾಗ ಬಂದ್ರಿ?
ಯಾವಾಗ ಬಂದೆ ಅಂತಂದ್ರೆ ನಾನು ಆವಾಗಲೇ ಬಂದೆ. ನೀನು ಇಲ್ಲಿ ನಿಂತ್ಕೊಂಡು ಯಾವಾಗ ಮಾತು ಸ್ಟಾರ್ಟ್ ಮಾಡ್ದೋ ಆವಾಗಲೇ ಬಂದೆ. ಹ್ಞೂ ನಾನು ಗಿರ್ಜಿಂಬೆ ಇಲ್ಲೇ ಓಡಾಡ್ತಾ ಇದ್ವಿ. ಎಷ್ಟು ಧೈರ್ಯವಾಗಿ ಅವನ ಜೊತೆ ಹಿಂಗೆ ಮಾತಾಡ್ತಾ ಇದೆಯಲ್ಲ ನೀನು, ಹಾಂ ಎಷ್ಟು ಧೈರ್ಯದಿಂದ ಮಾತಾಡ್ತಿರ್ಬೇಡ. ಹಾಂ ಎಲ್ಲ ಕೇಳಿಸ್ಕೊಂಡೆ ಕಣೆ ನೀನು ಮಾತಾಡ್ತಾ ಇರೋದನ್ನ ಎಲ್ಲ ಕೇಳಿಸ್ಕೊಂಡೆ.
ಅಲ್ಲ ರೀ, ಏನಿಲ್ಲ, ಇಲ್ಲೋಡೆ ಈ ನವೀನ್ ಬರ್ತಾರ, ನಾನು ದಿನ ಕೆಲಸ ಆಯ್ತಿದಂಗೆ ನಿಂಗೆ ವಾಕ್ ಬರ್ತೀನ, ಮಾತಾಡಿಸ್ತಿದ್ದೆ. ಒಂದು ಒಳ್ಳೆ ಹುಡುಗಿನ ನೋಡಿ ಮದುವೆ ಆಗಪ್ಪ ಅಂತ ಹೇಳಿ ಮಾತಾಡಿಸ್ತಿದ್ದೆ. ಹ್ಞೂ, ಯಾಕಂದರೆ ಒಳ್ಳೆ ಹುಡುಗ, ಮಲ್ಲಮ್ಮಂಟಿನೂ ಒಳ್ಳೆಯವರು, ಅದಕ್ಕೆ ಏಜ್ ಆಗ್ತಾ ಬಂತಲ್ಲ, ನೀನು ಒಳ್ಳೆ ಹುಡುಗಿನ ನೋಡಿ ಮದುವೆ ಆಗು ಅಂತೇಳಿ ಹೇಳ್ ಹೇಳ್ತಿದ್ದೆ ಅಷ್ಟೇನೆ. ಹ್ಞೂ, ಯಾತ ಇಲ್ಲ ಅಂತ.
ಮುಚ್ಚ ಬಾಯಿ, ಸುಳ್ಳು ಬೊಗಳು ಬಿಟ್ಟಿದ್ಯಾ ಅಂದ್ರೆ ಏನಿಲ್ಲ ನೋಡು, ಸುಳ್ಳು ಬೊಗಳ್ತೀಯ, ಬಾಯಿ ಮುಚ್ಚೋ. ಹ್ಞೂ.
ಅಯ್ಯೋ ನಿಜ, ಸುಳ್ಳು ಹೇಳ್ಬೇಡ, ಸುಳ್ಳು ಹೇಳ್ಬೇಡ, ಎಲ್ಲ ಕೇಳಿಸ್ಕೊಂಡಿದ್ದೀನಿ ನಾನು ನಮ್ಮಣ್ಣ ಇಲ್ಲಿ ನಿಂತ್ಕೊಂಡು. ಅಪ್ಪ ದೇವ್ರೇ, ನಾನು ಸತ್ತೆ. ಅಯ್ಯೋ, ನಾನು ಇವ್ರು ನೋಡ್ಲೇ ಇಲ್ವಲ್ಲಪ್ಪ, ಇವ್ರು ಯಾವಾಗಪ್ಪ ಬಂದರು? ನನಗೊಂಥರ ಇವಾಗ ನೋಡಿ ಶಾಕ್ ಆಗ್ಬಿಟ್ಟೈತೆ. ಯಪ್ಪ ದೇವ್ರೇ, ಇವಾಗ ಏನಪ್ಪ ಮಾಡಲಿ? ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.